The promise is from Psalm one hundred nineteen and verse ninety-nine.
ಕೀರ್ತನೆ ನೂರ ಹತ್ತೊಂಬತ್ತು ತೊಂಬತ್ತೊಂಬತ್ತನೇ ವಾಕ್ಯದಿಂದ ಈ ವಾಗ್ದಾನವಾಗಿದೆ.
I have more insight than all my teachers,
ನನ್ನ ಉಪಾಧ್ಯಾಯರಿಗಿಂತ ನಾನು ಜ್ಞಾನಿಯಾಗಿದ್ದೇನೆ,
for I meditate on your statutes.
ಯಾಕೆಂದರೆ ನಿನ್ನ ಕಟ್ಟಳೆಗಳು ನನ್ನ ಧ್ಯಾನವಾಗಿರುವುದರಿಂದ.
When we meditate on the testimonies, the works of God, then we get insight into everything and we are successful.
ನಾವು ದೇವರ ಸಾಕ್ಷಿ ಮತ್ತು ದೇವರ ಕಾರ್ಯಗಳ ಮೇಲೆ ಧ್ಯಾನ ಮಾಡುವಾಗ ಎಲ್ಲದರಲ್ಲಿ ನಾವು ಜ್ಞಾನವನ್ನು ಹೊಂದುತ್ತೇವೆ ಮತ್ತು ಯಶಸ್ವಿ ಹೊಂದುತ್ತೇವೆ.
The queen of a country said about Daniel,
ಒಂದು ದೇಶದ ರಾಣಿ ದಾನಿಯೇಲನ ಕುರಿತಾಗಿ ಹೇಳಿದಳು.
Daniel five eleven,
ದಾನಿಯೇಲ ಐದು ಹನ್ನೊಂದರಲ್ಲಿ,
there is a man in your kingdom, O king, who has insight and intelligence and wisdom like that of the gods.
ನಿನ್ನ ರಾಜ್ಯದಲ್ಲಿ ಒಬ್ಬನು ಇದ್ದಾನೆ, ದೇವರುಗಳ ಜ್ಞಾನಕ್ಕೆ ಸಮಾನವಾದ ಜ್ಞಾನವು ವಿವೇಕವು ಅವನಲ್ಲಿ ಇದೆ ಎಂದು ಆ ರೀತಿಯಾಗಿ ಹೇಳುತ್ತಾಳೆ.
That's what God wants to give you.
ಅದನ್ನೇ ದೇವರು ನಿಮಗೆ ಕೊಡಲು ಬಯಸುತ್ತಾನೆ.
And this comes through the gifts of the Holy Spirit.
ಅದು ಪವಿತ್ರಾತ್ಮನ ವರದ ಮೂಲಕವಾಗಿ ನಮಗೆ ಬರುತ್ತದೆ.
First Corinthians twelve and verse eight.
ಮೊದಲನೇ ಕೊರಿಂಥ ಹನ್ನೆರಡು ಅದರ ಎಂಟನೇ ವಾಕ್ಯದಲ್ಲಿ
It's called as the gift of the word of wisdom.
ಅದು ಜ್ಞಾನವಾಕ್ಯದ ವರವೆಂದು ಕರೆಯಲ್ಪಟ್ಟಿದೆ.
Yes, as the Holy Spirit, the Spirit of Jesus comes into you,
ಪವಿತ್ರಾತ್ಮನು, ಯೇಸುವಿನ ಆತ್ಮನು ನಿಮ್ಮ ಮೇಲೆ ಬರುವಾಗ
God's wisdom comes into you.
ನಿಮ್ಮ ಒಳಗಡೆ ದೇವರ ಜ್ಞಾನ ಬರುವುದು.
And you're able to look at the problems and know why the problem and also know the solution for the problem.
ನೀವು ಸಮಸ್ಯೆಯನ್ನು ನೋಡುವರಾಗುತ್ತೀರಿ ಮತ್ತು ಯಾಕೆ ಆ ಸಮಸ್ಯೆ ಬಂದಿದೆ ಮತ್ತೆ ಅದಕ್ಕೆ ಪರಿಹಾರ ಕಂಡುಹಿಡಿಯುವಿರಿ.
When Jesus looked at a woman who came to take water from the well,
ಬಾವಿಯಿಂದ ನೀರನ್ನು ತೆಗೆದುಕೊಂಡು ಹೋಗಲು ಬಂದಿದ್ದ ಆ ಸ್ತ್ರೀಯನ್ನು ಯೇಸು ನೋಡಿದಾಗ,
he said, You woman, you have lived with five husbands, but the one with whom you are living now is not your husband.
ಸ್ತ್ರೀಯೇ, ನೀನು ಐದು ಮಂದಿ ನಿನಗೆ ಗಂಡಂದಿರಿದ್ದರೂ ಈಗ ಜೀವಿಸುವವನು ಕೂಡ ನಿನ್ನ ಪತಿಯಲ್ಲ ಎಂದು ಹೇಳುತ್ತಾರೆ.
She said, You are a prophet of God.
ಆಕೆ ಹೇಳಿದಳು, ನೀನು ದೇವರ ಪ್ರವಾದಿ,
Without me telling you or not even knowing who you are,
ನಾನು ನಿನ್ನ ಕುರಿತಾಗಿ ಏನು ಹೇಳದೇ ಇದ್ದಾಗಲೂ
you are able to look into my life,
ನನ್ನ ಜೀವಿತವನ್ನು ನೋಡುವುದಕ್ಕೆ ನಿನ್ನಿಂದ ಸಾಧ್ಯವಾಯಿತು.
the problems in my married life.
ನನ್ನ ಮದುವೆ ಜೀವಿತದಲ್ಲಿರುವ ಸಮಸ್ಯೆ,
Truly you are a prophet of God.
ನಿಜವಾಗಿ ನೀನು ದೇವರ ಪ್ರವಾದಿ.
And the Lord gave her Rivers of living water, life-giving blessing from God.
ಮತ್ತು ದೇವರ ಜೀವಕರವಾದಂತಹ ಜೀವ ನದಿಯಾದಂತಹ ದೇವರ ಆಶೀರ್ವಾದಗಳು ಆಕೆಗೆ ಕೊಟ್ಟರು.
And when the wicked people were surrounding Jesus,
ಮತ್ತು ದುಷ್ಟ ಜನರು ಯೇಸುವನ್ನು ಸುತ್ತಿಕೊಂಡಾಗ
Matthew nine, three and four,
ಮತ್ತಾಯ ಒಂಬತ್ತು ಮೂರು ನಾಲ್ಕರಲ್ಲಿ
he could know their hearts and their evil intent.
ಮತ್ತು ಅವರ ಕೆಟ್ಟ ಆಲೋಚನೆಗಳನ್ನು ಅವರ ಹೃದಯದ ಆಲೋಚನೆಗಳು ಬಲ್ಲವನಾಗಿದ್ದನು.
And he could overcome their evil intent by the wisdom-filled answer from God.
ದೇವರಿಂದ ಬರುವ ದೇವರ ಜ್ಞಾನವುಳ್ಳ ಉತ್ತರಗಳ ಮೂಲಕವಾಗಿ ಆ ದುಷ್ಟ ಆಲೋಚನೆಗಳ ಮೇಲೆ ಜಯ ಹೊಂದಿದನು.
You can also overcome all the wicked people
ಎಲ್ಲ ದುಷ್ಟ ಜನರ ಮೇಲೆ ನೀವು ಕೂಡ ಜಯ ಹೊಂದುವಿರಿ
through the insight and wisdom given by the Holy Spirit.
ಪವಿತ್ರಾತ್ಮನ ಮೂಲಕವಾಗಿ ಕೊಡಲ್ಪಡುವ ಜ್ಞಾನದ ಮೂಲಕ.
Second Chronicles one ten,
ಎರಡನೇ ಪೂರ್ವಕಾಲ ವೃತ್ತಾಂತ ಒಂದು ಹತ್ತರಲ್ಲಿ
Solomon prays, Lord, give me wisdom and knowledge.
ಸೊಲೊಮೋನನು ಪ್ರಾರ್ಥನೆ ಮಾಡುತ್ತಾನೆ, ನನಗೆ ತಿಳುವಳಿಕೆ ಮತ್ತು ಜ್ಞಾನ ಕೊಡು ಕರ್ತನೆ.
And God gave him wisdom, knowledge, and insight into everything.
ಎಲ್ಲ ವಿಷಯಗಳಲ್ಲಿ ವಿವೇಕ, ಜ್ಞಾನ, ತಿಳುವಳಿಕೆ ದೇವರು ಆತನಿಗೆ ಕೊಟ್ಟನು.
He could understand anything and everything.
ಎಲ್ಲವನ್ನು ಅರ್ಥ ಮಾಡಿಕೊಳ್ಳಬಲ್ಲ ವ್ಯಕ್ತಿಯಾದನು.
And riches, wealth, and honor came to him.
ಎಲ್ಲ ಮಾನ, ಎಲ್ಲ ಐಶ್ವರ್ಯವನಿಗೆ ಬಂತು.
God wants to give it to you.
ನಿಮಗೆ ಆತನು ಕೊಡಲು ಬಯಸುತ್ತಾನೆ.
Would you cry, Lord, fill me with thy Holy Spirit?
ನಿನ್ನ ಪವಿತ್ರಾತ್ಮನಿಂದ ನನ್ನನ್ನು ತುಂಬು ಕರ್ತನೆ ಎಂದು ಕೂಗಿಕೊಳ್ಳುವೀರಾ?
I must have wisdom and prosper.
ಮತ್ತು ನಾನು ಜ್ಞಾನ ಹೊಂದಿ ಅಭಿವೃದ್ಧಿ ಹೊಂದಬೇಕು.
I must help others by looking into their lives and bringing solution.
ನಾನು ಬೇರೆಯವರ ಜೀವಿತ ನೋಡಿ ಅಲ್ಲಿ ಪರಿಹಾರ ತರುವ ವ್ಯಕ್ತಿಯಾಗಬೇಕು.
I must have insight and wisdom to overcome the wicked people of the world.
ಈ ಲೋಕದ ದುಷ್ಟ ಜನರ ಎಲ್ಲ ಆಲೋಚನೆಗಳ ಮೇಲೆ ಜಯ ಹೊಂದುವುದಕ್ಕೆ ನಿನ್ನ ಜ್ಞಾನ ಬೇಕು.
Now He will fill you.
ಈಗ ಆತ ನಿಮ್ಮನ್ನು ತುಂಬುತ್ತಾನೆ.
Father, I pray this grace upon everybody who is praying with me.
ತಂದೆಯೇ, ನನ್ನೊಂದಿಗೆ ಪ್ರಾರ್ಥನೆ ಮಾಡುವಂತಹ ಎಲ್ಲರ ಮೇಲೆ ಈ ಕೃಪೆಗಾಗಿ ನಾನು ಬೇಡುತ್ತೇನೆ ತಂದೆಯೇ.
Today, let the spirit of wisdom through the Holy Spirit fill your people.
ಹಿಂದೆ ನಿನ್ನ ಜನರ ಮೇಲೆ ಪವಿತ್ರಾತ್ಮನ ಮೂಲಕ ಜ್ಞಾನದ ವರದಿಂದ ನೀನು ತುಂಬು.
Insight into everything, into everyone,
ಎಲ್ಲದರಲ್ಲಿ ವಿವೇಕ ಮತ್ತು ಎಲ್ಲರಲ್ಲಿಯೂ
and have the wisdom to rule and have riches.
ಮತ್ತು ಎಲ್ಲವನ್ನು ಆಡಳಿತ ಮಾಡಿ ಮತ್ತು ನಿನ್ನ ಐಶ್ವರ್ಯ ಹೊಂದಿಕೊಳ್ಳುವಂತಹ ಆ ಜ್ಞಾನ ಕೊಡು.
Let them rise up to great heights.
ಉನ್ನತ ಸ್ಥಾನಕ್ಕೆ ಅವರು ಎತ್ತಲ್ಪಡಲಿ.
Bless this day.
ಈ ದಿನ ಆಶೀರ್ವದಿಸು, ಅವರ ದೇಹ ಸ್ವಸ್ಥಪಡಿಸು,
Heal their body. Restore everything in their lives.
ಅವರ ಜೀವಿತದಲ್ಲಿ ಎಲ್ಲವೂ ಪುನರ್ಸ್ಥಾಪಿಸು,
Make them rejoice.
ಅವರು ಆನಂದಿಸುವಂತೆ ಮಾಡು.
In Jesus' name,
ಯೇಸುವಿನ ನಾಮದಲ್ಲಿ Amen.
Amen. Call the prayer tower, my friend, for any need.
ನನ್ನ ಸ್ನೇಹಿತರೇ, ಯಾವುದೇ ಅಗತ್ಯತೆಗಾಗಿ ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿರಿ.
We are here to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು ನಾವಿಲ್ಲಿದ್ದೇವೆ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.